16ಕಣ್ಣಿನಬಾವಿ ಅದು ಇತಿಹಾಸ ಪ್ರಸಿದ್ಧ ಬಾವಿ. ಆ ಇತಿಹಾಸ ಪ್ರಸಿದ್ಧ ಬಾವಿ ಯಾಕೆ ಅದು ಕಸದ ತೊಟ್ಟಿಯಾಗಿದೆ?
ನಗರಸಭೆಯವರು ಯಾಕೆಂದರೆ ಸುಮಾರು ಸಾವಿರಾರು ಜನ ಓಡಾಡ್ತಾರಲ್ಲಿ. ಅಂತಹ ಒಂದು ಕಚಡ ಇದ್ದಾಗ ಏನಾಗುತ್ತೆ ಅಂದರೆ ಒಂದು ಸಾಂಕ್ರಾಮಿಕ ರೋಗಗಳು ಹರಡಲಿಕ್ಕೆ ಒಂದು ಅವಕಾಶ ಇರುತ್ತೆ.
ಇರ್ಬೋದು, ನಗರಸಭೆ ಸುತ್ತಮುತ್ತ ಮಾತ್ರ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ನಗರದಲ್ಲಿ ಸ್ವಚ್ಛತೆ ಇಲ್ಲ.
ಅಥವಾ ಒಂದು ಮುಜರಾಯಿ ಇಲಾಖೆ ಆಗಿರಬಹುದು, ಯಾವುದೇ ಒಂದು ಸರ್ಕಾರದ ಒಂದು ಡಿಪಾರ್ಟ್ಮೆಂಟ್ಗಳು ಅಂತಹ ಒಂದು ಕುರುಹುಗಳನ್ನು ನಾವು ಮುಂದಿನ ಪೀಳಿಗೆಗೋಸ್ಕರ ನಾವು ಅದನ್ನು ಉಳಿಸ್ಕೊಳ್ಳಬೇಕಾಗತ್ತೆ.
ಜನ ಯಾಕೆ ನಮ್ಮ ಜನ ಇನ್ನೂ ಪ್ರಬುದ್ಧರಾಗ್ತಾ ಇಲ್ಲ, ಅಲ್ಲೇ ಯಾಕೆ ಟಾಯ್ಲೆಟ್ ಮಾಡೋದಕ್ಕೆ, ಯೂರಿನ್ ಪಾಸ್ ಮಾಡೋದಕ್ಕೆ ಹೋಗ್ತಾರೆ ಅಂತ ನಮಗೆ ಅದು ಅರ್ಥ ಆಗ್ತಿಲ್ಲ.
ನಮಸ್ಕಾರ ಸ್ನೇಹಿತರೆ, ಈ ದಿನ ನಮ್ಮ ಕನ್ನಡ ಜಾಗೃತಿ ವೇದಿಕೆ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಯಾವುದೇ ಸೌಲಭ್ಯಗಳನ್ನು ನಾವು ಪಡೆಯಬೇಕಾದ್ರೆ ಹೋರಾಟವನ್ನು ಮಾಡುವಂಥ ಪ್ರಸಂಗ ಬಂದಿದೆ. ಈಗಾಗಲೇ ಹಲವಾರು ಸಂಘಟನೆಗಳು, ಹಲವಾರು ಹಿರಿಯ ಮುಖಂಡರುಗಳು, ಹಲವಾರು ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ನಮ್ಮ ಒಂದು ದೊಡ್ಡಬಳ್ಳಾಪುರದ ಅಭಿವೃದ್ಧಿಗೆ ಹೋರಾಟಗಳ ಮುಖಾಂತರ ಸೌಲಭ್ಯಗಳನ್ನು ಪಡೆಯುವಂಥ ಒಂದು ವಿಪರ್ಯಾಸ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು 16 ಕಣ್ಣಿನ ಬಾವಿಯ ಒಂದು ಸ್ವಚ್ಛತೆಯ ವಿಷಯವಾಗಿ ಈಗಾಗಲೇ ಹಲವಾರು ಹಿರಿಯ ನಾಯಕರು ಮಾತಾಡಿದ್ದಾರೆ, ಕನ್ನಡ ಪರ ಹೋರಾಟಗಾರರು ಮಾತಾಡಿದ್ದಾರೆ, ಹಲವಾರು ಸಂಘಟನೆಯವರು ವಿಷಯವನ್ನು ಮಾತಾಡ್ತಾ ಇದ್ದಾರೆ. ಮುಖ್ಯವಾಗಿ ನಾವು ನಗರಸಭೆಯವರಿಗೆ ಏನು ಮನವಿ ಮಾಡ್ತೇವೆ ಅಂದರೆ, ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಯಾಕೆಂದರೆ ಒಂದು ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಇತಿಹಾಸ ಪ್ರಸಿದ್ಧ ಸುಮಾರು 1000ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಕಲ್ಯಾಣಿಯನ್ನು ನಾವು ಉಳಿಸಿಕೊಳ್ಳುವುದು ನಮ್ಮ ಸಾರ್ವಜನಿಕರ ಹಕ್ಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದನ್ನು ಮುಖ್ಯವಾಗಿ ಏನಂದರೆ ಒಂದು ನಗರಸಭೆ ಆಗಿರಬಹುದು, ಒಂದು ತಾಲೂಕು ಆಡಳಿತ ಆಗಿರಬಹುದು, ಅಥವಾ ಒಂದು ಜಿಲ್ಲಾಡಳಿತ ಆಗಿರಬಹುದು, ಅಥವಾ ಒಂದು ಮುಜರಾಯಿ ಇಲಾಖೆ ಆಗಿರಬಹುದು, ಯಾವುದೇ ಒಂದು ಸರ್ಕಾರದ ಒಂದು ಡಿಪಾರ್ಟ್ಮೆಂಟ್ಗಳು ಅಂತಹ ಒಂದು ಕುರುಹುಗಳನ್ನು ನಾವು ಮುಂದಿನ ಪೀಳಿಗೆಗೋಸ್ಕರ ನಾವು ಅದನ್ನು ಉಳಿಸ್ಕೊಳ್ಳಬೇಕಾಗತ್ತೆ. ಆದರೆ ಇವತ್ತಿನ ದಿವಸ ನಾವು ಅಲ್ಲಿ ಒಂದು ನೋಡಿದಾಗ ಅಲ್ಲಿನ ಒಂದು ಪರಿಸರ ತುಂಬ ಹದಗೆಟ್ಟಿದೆ. ಅಲ್ಲಿ ನೋಡಿದ್ರೆ ಇದು ಒಂದು ಕಸದ ತೊಟ್ಟಿ ಥರ ಆಗಿದೆ. ಮತ್ತು ಅಲ್ಲಿ ನೋಡಿ ಆ ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥದ್ದು ಕಸವನ್ನೆಲ್ಲ ತಂದು ಅಲ್ಲೇ ಸುರಿತಾರೆ. ಪಕ್ಕದಲ್ಲಿ ಆಟೋ ಸ್ಟ್ಯಾಂಡ್ ಇದೆ, ಮತ್ತು ಆ ಕಡೆ ಪಕ್ಕದಲ್ಲಿ ಆ ಟಾಯ್ಲೆಟ್ ರೆಸ್ಟ್ ರೂಮ್ ಇದೆ. ಸೊ ಈ ಥರ ಇದ್ದಾಗ ನಗರಸಭೆಯವರು ಯಾಕೆಂದರೆ ಸುಮಾರು ಸಾವಿರಾರು ಜನ ಓಡಾಡ್ತಾರಲ್ಲಿ. ಅಂತಹ ಒಂದು ಕಚಡ ಇದ್ದಾಗ ಏನಾಗುತ್ತೆ ಅಂದರೆ ಒಂದು ಸಾಂಕ್ರಾಮಿಕ ರೋಗಗಳು ಹರಡಲಿಕ್ಕೆ ಒಂದು ಅವಕಾಶ ಇರುತ್ತೆ. ಆದ್ದರಿಂದ ಇದನ್ನು ನಾವು ಈ ವಿಷಯವನ್ನು ಸಹ ಮಾನ್ಯ ಇವರು ಪೌರಾಯುಕ್ತರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ. ಕೂಡಲೇ ಅದನ್ನು ಸ್ವಚ್ಛಗೊಳಿಸಬೇಕು ಅಂತ ನಾವು ನಮ್ಮ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮೂಲಭೂತ ಸೌಕರ್ಯಗಳ ಕೊರತೆ ಉಂಟಾಗ್ತಾ ಇದೆ. ಮುಖ್ಯವಾಗಿ ಹೇಳಬೇಕಂದ್ರೆ ಇವತ್ತಿನ ನಮ್ಮ ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆಗಿರಬಹುದು, ಆಸ್ಪತ್ರೆಗಳಾಗಿರಬಹುದು, ಮತ್ತು ನಗರಸಭೆಗೆ ಸಂಬಂಧಪಟ್ಟಂಥ ಪಾರ್ಕ್ಗಳಾಗಿರಬಹುದು, ಮತ್ತು ಬಸ್ ತಂಗುದಾಣಗಳಾಗಿರ್ಬೋದು, ಎಲ್ಲೂ ಸ್ವಚ್ಛತೆಯನ್ನು ನಾವು ಕಾಣ್ತಾ ಇಲ್ಲ. ಬೀದಿ ದೀಪಗಳು ಸರಿಯಾಗಿ ಇದಾಗ್ತಾ ಇಲ್ಲ, ಅದಕ್ಕೂ ಸಹ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ದೊಡ್ಡಬಳ್ಳಾಪುರದ ಹೃದಯ ಭಾಗದಲ್ಲಿರ್ತಕ್ಕಂಥ ಸಿದ್ಧಲಿಂಗಯ್ಯ ಸರ್ಕಲ್ ಇರ್ತಕ್ಕಂಥ.
ಒಂದು ವಿದ್ಯುತ್ ದೀಪ ತುಂಬ ಮಳೆ ಬಂದರೆ ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದೆ. ಅದನ್ನು ಸಹ ಕೂಡಲೇ ಸರಿಪಡಿಸಬೇಕು ಅಂತ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕೂಡಲೇ ಅವರು ಈ ಒಂದು ಮೂಲಭೂತ ಸೌಕರ್ಯಗಳನ್ನು ದಯವಿಟ್ಟು ತೀವ್ರ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ.
ಈ ದಿನ ಮುಖ್ಯವಾಗಿ ನಾವಿಲ್ಲಿ ಸೇರಿರ್ತಕ್ಕಂಥದ್ದು ನಮ್ಮ ನಗರಸಭೆಗೆ ಒಂದು ಮನವಿ ಕೊಡೋದಕ್ಕೆ. ಒಂದು ಮನವಿ ಅಂತಂದರೆ, ಒಂದು ಮನವಿಯಲ್ಲಿ ಹೆಚ್ಚು ಕಮ್ಮಿ 8 ಅಂಶಗಳನ್ನ ನಾವು ಅಡಗಿಸಿಟ್ಟಿದ್ದೀವಿ. ಮಳೆ ನೀರು ಬಂದರೆ ಮಳೆ ನೀರಲ್ಲಿ ಎಲ್ಲ ಕಡೆ ಅಲ್ಲೇ ದಾರಿಯಲ್ಲೇ ನಿಲ್ಲುತ್ತೆ. ಅದರಿಂದ ಗುಂಡಿಗಳು, ಗುದ್ರಗಳು ನಿಮಗೆ ಗೊತ್ತಿದೆ. ಗಾಡೀಲಿ ಹೋಗೋರ್ಗೂ ತೊಂದರೆ, ಕಾರಲ್ಲಿ ಹೋಗೋರ್ಗೂ ತೊಂದರೆ. ಸ್ವಚ್ಛತೆ ಒಂದು ನೀವು ತಗೊಂಡ್ರೆ ಒಂದು ನಗರಸಭೆ ಆಗಿರ್ಬೋದು, ನಗರಸಭೆ ಸುತ್ತಮುತ್ತ ಮಾತ್ರ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ನಗರದಲ್ಲಿ ಸ್ವಚ್ಛತೆ ಇಲ್ಲ. ಯಾಕೆಪ್ಪ ಅಂತಂದರೆ, ನೀವು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಸ್ವಚ್ಛತೆ ಅನ್ನೋದು ನೀವು ದುರ್ಬಿನ್ ಹಾಕಿ ಹುಡುಕ್ಬೇಕು ಅನ್ನೋ ಅನಿಸುತ್ತೆ. ಅದೇ ನೀವು ಬಸ್ ಸ್ಟ್ಯಾಂಡಿಗೆ ಬನ್ನಿ, ಬಸ್ ಸ್ಟ್ಯಾಂಡಲ್ಲಿ ಸರ್ಕಾರಿ ಜಾಗಗಳು ಬೇಕಾದಷ್ಟಿದ್ದಾವೆ. ನಗರಸಭೆ ಇದಿದೆ, ಆವರಣ ಇದೆ, ಅಲ್ಲಿ ಬಾಡಿಗೆಗಳು ಬರುತ್ತೆ. ಆವರಣದ ಹಿಂದೆಗಡೆನೂ ಸ್ವಚ್ಛತೆ ಇಲ್ಲ, ಆವರಣದ ಒಳಗಡೆನೂ ಸ್ವಚ್ಛತೆ ಇಲ್ಲ. ಎಲ್ಲ ಗುಟ್ಕಾ ತಿಂತಾರೆ, ಅಲ್ಲೇ ಉಗಿತಾರೆ, ಬೀಡಿ ಸೇದ್ತಾರೆ, ಸಿಗರೇಟ್ ಸೇದ್ತಾರೆ, ಅದು ಅಲ್ಲೇ ಹಾಕ್ತಾರೆ. ಈಚೆ ಬಂದರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ, ಅಲ್ಲಿ ಸಂವಿಧಾನ ಶಿಲ್ಪಿಗಳು ಅಂತ ನಾವೆಲ್ಲ ಗುರುತಿಸ್ತೀವಿ. ಇವತ್ತು ಬರೀ ಕರ್ನಾಟಕ ದೊಡ್ಡಬಳ್ಳಾಪುರ ಮಾತ್ರನಾ, ಹೋಗಲಿ ಕರ್ನಾಟಕ ಮಾತ್ರನಾ, ಇಡೀ ದೇಶನೇ ನಾವು ಸಂವಿಧಾನ ಶಿಲ್ಪಿ ಅಂತ ಅವ್ರಿಗೆ ಗೌರವ ಕೊಡ್ತೀವಿ. ಅಂಥ ಒಂದು ಸಂವಿಧಾನ ಶಿಲ್ಪಿ, ಅದ್ರ ಜೊತೆಯಲ್ಲಿ ಬಾಬು ಜಗಜೀವನ್ ರಾಮ್ ಪ್ರತಿಮೆ ಇದೆ ಅದ್ರ ಜೊತೆಯಲ್ಲಿ. ಅದ್ರ ಮುಂಭಾಗದಲ್ಲಿ ನೀವು ಬಸ್ ಸ್ಟ್ಯಾಂಡಲ್ಲಿ ಸಾಕಷ್ಟು ಆಟೋಗಳು ನಿಲ್ಲಿಸ್ತಾರೆ. ಅದ್ರ ಹಿಂದೆ ಒಂದು ನೋಡಿದ್ರೆ ಏನಪ್ಪ ಅಂತಂದರೆ ಒಂದು 16 ಕಣ್ಣಿನ ಬಾವಿ, ಅದು ಇತಿಹಾಸ ಪ್ರಸಿದ್ಧ ಬಾವಿ. ಆ ಇತಿಹಾಸ ಪ್ರಸಿದ್ಧ ಬಾವಿ ಯಾಕೆ ಅದು ಕಸದ ತೊಟ್ಟಿಯಾಗಿದೆ? ಅದು ಏನು ನಾವು ಇತಿಹಾಸ ಪ್ರಸಿದ್ಧ ಬಾವಿನ ಅಥವಾ ಕಸದ ತೊಟ್ಟಿನ? ಇದು ನಮಗೆ ಸ್ವಲ್ಪ ಗೊಂದಲ ಅನಿಸುತ್ತೆ. ಸ್ವಚ್ಛತೆ ಇರಬೇಕು ಮೈನು. ಈಗ ಸಾಂಕ್ರಾಮಿಕ ರೋಗಗಳು ಹರಡಿದ ಎಲ್ಲಿಂದ ಅಂತಂದರೆ, ಈಗ ಎಲ್ಲ ಅಡ್ವರ್ಟೈಸಲ್ಲಿ ನೀವು ನೋಡ್ತೀರಾ, ಟಾಯ್ಲೆಟ್ ಕ್ಲೀನು, ಎಲ್ಲಿ ಟಾಯ್ಲೆಟ್ ಇದ್ದರೆ ಅಲ್ಲೇ ಅಲ್ಲಿಂದನೇ ಕೀಟಾಣುಗಳು ಉತ್ಪತ್ತಿ ಆಗ್ತವೆ ಅಂತ. ಟಾಯ್ಲೆಟಲ್ಲೇ ಕೀಟಾಣುಗಳು ಉತ್ಪತ್ತಿ ಆಗಬೇಕಾದ್ರೆ ನಗರಸಭೆ ಜಾಗದಲ್ಲಿರ್ತಕ್ಕಂಥ 16 ಕಣ್ಣಿನ ಬಾವಿಯಲ್ಲಿ ಅಲ್ಲಿ ಹೋಟ್ಲವರು ಅಲ್ಲೇ ಹಾಕ್ತಾರೆ, ಈ ಕಡೆ ಹಾಲಿನ ಅಂಗಡಿಯವರು ಅಲ್ಲೇ ಹಾಕ್ತಾರೆ, ಹಣ್ಣಿನ ಅಂಗಡಿಯವರು ಅಲ್ಲೇ ಕಸ ಹಾಕ್ತಾರೆ, ಆಟೋದವರು ಇನ್ನೊಬ್ಬರು. ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ 3 ಟಾಯ್ಲೆಟ್ ಇದೆ. ಜನ ಯಾಕೆ ನಮ್ಮ ಜನ ಇನ್ನೂ ಪ್ರಬುದ್ಧರಾಗ್ತಾ ಇಲ್ಲ? ಅಲ್ಲೇ ಯಾಕೆ ಟಾಯ್ಲೆಟ್ ಮಾಡೋದಕ್ಕೆ, ಯೂರಿನ್ ಪಾಸ್ ಮಾಡೋದಕ್ಕೆ ಹೋಗ್ತಾರೆ ಅಂತ ನಮಗೆ ಅದು ಅರ್ಥ ಆಗ್ತಿಲ್ಲ. ಅವ್ರಿಗೆ ನಮ್ಮ ಜನರಿಗೆ ತಿಳುವಳಿಕೆ ಕಡಿಮೆನಾ, ಅಥವಾ ಈಗ ನಗರಸಭೆಯವರು ಅದನ್ನು ಸರಿಯಾದ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ವಾ? ನಮಗೆ ಅದ್ರ ಬಗ್ಗೆ ಸ್ವಲ್ಪ ಗೊಂದಲ ಇದೆ. ಅದನ್ನು ದಯವಿಟ್ಟು ನಗರಸಭೆಯವರು ಅದನ್ನು ಕ್ರಮ ಕೈಗೊಂಡು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಸ್ವಚ್ಛತೆ ಮಾಡಿ ತಡೆಗೋಡೆ ನಿರ್ಮಿಸಿ ಅದಕ್ಕೆ ಏನು ಬೇಕೋ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಅವರಲ್ಲಿ ಮನವಿ ಅಲ್ಲ, ಇದು ಪ್ರತಿಭಟನೆ ಆಗ್ರಹಿಸ್ತಾ ಇದ್ದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮನವಿ ಅಂತಂದರೆ ಮನವಿ ಕೊಟ್ಟಿರ್ಬೋದು, ಎಷ್ಟು ಜನ ಕೊಟ್ಟಿರ್ತಾರೋ ಇಷ್ಟು ಇದುವರೆಗೆ ಎಲ್ಲನೂ ಮನವಿನೇ. ಆದರೆ ಮನವಿ ಸ್ವೀಕರಿಸೋರು ಬೇಕಲ್ಲ, ಸ್ವೀಕರಿಸಿದ್ದಾರೆ, ಅದು ಕಸದ ಬುಟ್ಟಿಗೆ ಸೇರಲ್ಲ ಅನ್ನೋದೇನು ಗ್ಯಾರಂಟಿ? ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ ಅವರಲ್ಲಿ. ಈಗ ಇದನ್ನು ಅವರು ಸ್ವಚ್ಛತೆಗೊಳಿಸಿಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ, ಹಾಗೆಯೇ ರಾಜ್ಯ ಮಟ್ಟದವ್ರನ್ನು ಕರೆಸಿ ಇಲ್ಲಿ ಒಂದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಈ ನಿಮ್ಮ ಚಾನಲ್ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.